ನಾನು ಮೊಟ್ಟ ಮೊದಲನೇದಾಗಿ ನಿನ್ನೆ ಏನು ಮಂಡ್ಯದಲ್ಲಿ ಬಸರಾಳ್ನಲ್ಲಿ ಇಬ್ರು ವ್ಯಕ್ತಿಗಳು ಒಂದು ಸಮಾಜಕ್ಕೆ ಸೇರಿದವರು ಕುರುಬರ ಸಮಾಜದ ಬಗ್ಗೆ, ಕುರುಬರ ಸಮಾಜದ ನಾಯಕತ್ವದ ಬಗ್ಗೆ ಏನು ಅವರು ಅವೇ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅದನ್ನು ನಾನು ಖಂಡಿಸ್ತೇನೆ. ಈ ದೇಶದಲ್ಲಿ ಸಾವಿರಾರು ಜಾತಿಗಳಿವೆ. ಸಾವಿರಾರು ಜಾತಿಗಳಿದ್ರು ಕೂಡ ಆಯಾ ಜಾತಿಗಳು ಅಂತ ಹೇಳ್ಕೊಳ್ಳಂತ ಹೆಮ್ಮೆ ಆಯಾ ಜಾತಿಯ ವರ್ಗದವ್ರಿಗೆ ಇದ್ದೇ ಇರುತ್ತೆ. ನಾನು ಮೊದಲು ಹೇಳೋದಿಷ್ಟೇ, ಅವ್ರು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಸಮಾಜದವರಾಗಿರ್ಲಿ, ಯಾವುದೇ ರಾಜಕೀಯ ಪಕ್ಷದ ಮುಖಂಡರಾಗಿರ್ಲಿ, ಸಮಾಜ ಸೇವಕರಾಗಿರ್ಲಿ, ನಾವು ಇನ್ನೊಂದು ಜಾತಿ ಸಮಾಜದ ಬಗ್ಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ. ಇಲ್ಲದೆ ಇದ್ರೆ ಈ ಮಾತುಗಳು ಪ್ರಕ್ಷುಬ್ಧ ವಾತಾವರಣಕ್ಕೆ ನಿರ್ಮಾಣ ನಿರ್ಮಾಣ ಆಗುತ್ತೆ. ಇದರಿಂದ ಸಮಾಜದಲ್ಲಿ ಮನುಷ್ಯರು ಮನುಷ್ಯರನ್ನ ಕಾಣೋದು ಬಿಟ್ಟು ಮೃಗವಾಗಿ ಕಾಣತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾನು ಇಷ್ಟೇ ಅವ್ರಿಗೆ ಹೇಳೋದು, ಯಾರೇ ಸಮಾಜದ ಯಾವುದೇ ಜಾತಿನ ಯಾವುದೇ ನಾಯಕರು ಯಾವುದೇ ಮುಖಂಡರುಗಳು ಕೂಡ ಅವರ ಜಾತಿ ಬಗ್ಗೆ ಮಾತನಾಡೋದನ್ನ ನಾನು ಮೊದಲನೇದಾಗಿ ಎರಡನೇದಾಗಿ ಖಂಡಿಸ್ತೇನೆ. ಅವ್ರು ಎಷ್ಟೇ ಎತ್ತಿರದವರಾಗಿದ್ರೂ ಪರವಾಗಿಲ್ಲ. ಈಗ ನಾನು ಕುರು ಕುರುಬ ಸಮಾಜದಲ್ಲಿ ಹುಟ್ಟಿದ್ದೀನಿ, ನಾನೇನು ಅರ್ಜಿ ಹಾಕೊಂಡು ಹುಟ್ಟಿದ್ನಾ? ನಾ ತಾಯಿ ಗರ್ಭದಿಂದ ಬಂದ ಮೇಲೆ ನಾ ಕುರುಬ ಅಂತ ಗೊತ್ತಾಗಿರೋದು. ಅದೇ ರೀತಿ ಅವ್ರವ್ರ ಸಮಾಜಕ್ಕೆ ಅವರು ಅವ್ರವ್ರ ತಾಯಿ ಗರ್ಭದಿಂದ ಬಂದಾಗ ಅವರು ಇಂಥ ಸಮಾಜ ಅಂತ ಅವರು ಇದ್ದಾಗ ಇನ್ನೊಂದು ಸಮಾಜದ ಬಗ್ಗೆ ಮಾತಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ಈ ದಿಕ್ಕಿನಲ್ಲಿ ನಾನು ಇಷ್ಟೇ ಅವ್ರಿಗೆ ಹೇಳೋದು, ಮಂಡ್ಯ ಜಿಲ್ಲಾ ಆಡಳಿತಕ್ಕೆ, ಮಂಡ್ಯದ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ನಮ್ಮ ಒಬ್ಬ ಮಾಜಿ ಕುರುಬರ ಸಂಘದ ನಿರ್ದೇ ಮಾಜಿ ನಿರ್ದೇಶಕನಾಗಿ ಈ ಸಮಾಜದಲ್ಲಿ ಹುಟ್ಟಿರೋನಾಗಿರೋದ್ರಿಂದ ಕೂಡಲೇ ನಿನ್ನೆ ಏನು ಬಸರಾಳ್ನಲ್ಲಿ ಮಾತಾಡಿದ್ದಾರೆ ಅವರಿಬ್ಬರನ್ನು ತಾವು ಬಂಧನಕ್ಕೆ ಒಳಪಡಿಸ್ಬೇಕು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು. ಇಂತಹ ಕಿಡಿಗೇಡಿಗಳು ಯಾವುದೇ ಜಿಲ್ಲೆಯಲ್ಲಿದ್ದರೂ ಕೂಡ ಯಾವುದೇ ಸಮಾಜದ ವಿರುದ್ಧ ಮಾತನಾಡ್ತಕ್ಕಂಥ ಕಿಡಿಗಳು, ಈ ಕೇಡಿಗೇಡಿಗಳು ಯಾರು ಇರ್ತಾರೆ ಅವ್ರನ್ನ ಕೂಡಲೇ ಬಂಧಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಜೈಲು ಕಳಿಸ್ಬೇಕು ಮತ್ತು ಅವ್ರನ್ನ ಗಡೀಪಾರು ಮಾಡಿ ಈ ರಾಜ್ಯಕ್ಕೆ ಒಂದು ಮಾದರಿ ಆಗ್ಬೇಕಂತೇಳಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾನು ನನ್ನ ವೈಯಕ್ತಿಕವಾಗಿ ಮನವಿ ಮಾಡ್ತೇನೆ.
ಒಬ್ಬ ಅಹಿಂದ ನಾಯಕ ಆಗಿ ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಸಾಹೇಬರು ಈ ದೇಶದಲ್ಲಿ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರೇ ಸಾಟಿ.
ಇಲ್ಲಿ ಸಹಿಸ್ಕೊಳ್ಳೋದು ಸಹಿಸ್ಕೊಳ್ಳದೆ ಹೇಳೋದು ಪ್ರಶ್ನೆ ಬರೋದೇ ಇಲ್ಲ. ಅವರು ಅವರು ಇವತ್ತು ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಕೊಡ್ತಾ ಇರತಕ್ಕಂಥ ಶೋಷಿತ ಸಮಾಜದ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಕೊಟ್ಟಂಥ ಕಾರ್ಯಕ್ರಮಗಳು ಈ ದೇಶ ಮೆಚ್ಚಿದೆ. ಇವತ್ತು ಈ ದೇಶ ಸಿದ್ದರಾಮಯ್ಯನವರ ನಾಯಕತ್ವವನ್ನು ನೋಡ್ತಾ ಇದೆ. ಆದ್ರಿಂದ ಇವ್ರು ಯಾರು ಎಷ್ಟೇ ಹೊಟ್ಟೆ ಕಿಚ್ಚು ಪಟ್ಕೊಂಡು ಹೊಟ್ಟೆ ಉರಿ ಪಟ್ಕೊಂಡು ಕೂಡ ಸಿದ್ದರಾಮಯ್ಯ ಸಾಹೇಬ್ರನ್ನ ಬಗ್ಗೆ ಮಾತನಾಡ್ಬೇಕಾದ್ರೂ ಕೂಡ ಯೋಚನೆ ಮಾಡಿ ಮಾತಾಡೋಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ, ದೇಶದಲ್ಲಿ ನಿರ್ಮಾಣ ಆಗಿದೆ. ನಾನು ದಯಮಾಡಿ ಹೇಳ್ತೀನಿ, ಅವ್ರು ಯಾವುದೇ ಸಮಾಜದವರಾಗಿರಲಿ, ಅವ್ರ ಬಗ್ಗೆ ಮಾತನಾಡೋಂಥ ರಾಜಕಾರಣಿಗಳು ನಿಲ್ಲಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ. ಮತ್ತು ನನ್ನ ಹೇಳಿಕೆಯನ್ನು ಮತ್ತೊಮ್ಮೆ ಖಂಡಿಸ್ತೇನೆ.
ಸರ್, ಈಗ ಒಂದು ಸಮುದಾಯದ ಕೆಲವು.
ಈಗ ಅಟ್ರಾಸಿಟಿ ಕೇಸ್ಗಳು ಕೆಲವು ಸಮಾಜಕ್ಕೆ ಮಾತ್ರ ಸೀಮಿತವಾಗಿದೆ. ನಾನು ಇಷ್ಟೇ ಅವ್ರ ಮನವಿ ಮಾಡೋದು, ಆಯಾ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಂಥ ಒಂದು ಘಟನೆ ಆಗ ಕೂಡಲೇ ಅವ್ರನ್ನ ಬಂಧಿಸಿ ಕಾನೂನು ಕ್ರಮ ತೆಗೆದು ಜೈಲ್ಗಟ್ಟಿ ಅವ್ರನ್ನ ಗಡೀಪಾರು ಮಾಡಿದ್ರೆ ಇನ್ನೊಂದು ಅಕ್ಕಪಕ್ಕ ಜಿಲ್ಲೆಯವರು ನಮಗೂ ಇದೇ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂತೇಳಿ ತಿಳ್ಕೊತಾರೆ. ಆ ದಿಕ್ಕಿನಲ್ಲಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ತಾರೆ. ಅವ್ರು ತೆಗೆದುಕೊಳ್ಳೋ ಕ್ರಮ ಮುಂದಿನ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಯಾವುದೇ ಇಂಥ ಈ ಥರ ಘಟನೆ ನಡೆಯೋದಕ್ಕೆ ಅವರೆಲ್ಲರೂ ಕೂಡ ಎಚ್ಚರ ವಹಿಸ್ತಾರೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.